Hi friends, welcome to Rajini Express. ನಾನು ರಜಿನಿ. ಎಲ್ಲರೂ ಮಲ್ಕೊಂಬಿಟ್ಟಿದ್ದೀರಾ? ನನಗೆ ಗೊತ್ತಿರೋಂಗೆ ನಮ್ಮ ಚಾನಲಲ್ಲಿರೋ ಅಭಿಮಾನಿಗಳಂತೂ ಎಚ್ಚರಾಗಿರ್ತಾರೆ, ಯಾವಾಗ ಹಾಕಿದ್ರೂ ನೋಡ್ತಾರೆ. ಅದರಲ್ಲೂ ದರ್ಶನ್ ಅವ್ರ ವೀಡಿಯೋಗಳಂತೂ ನೋಡೇ ನೋಡ್ತಾರೆ. ಸೊ ಹಾಗಾಗಿ ಇದನ್ನು ರೆಕಾರ್ಡ್ ಮಾಡ್ತಾಯಿದ್ದೀನಿ. ಈ ಫೋಟೋ ಅಂತೂ ಸಿಕ್ಕಾಪಟ್ಟೆ ವೈರಲ್ ಆಗ್ತಾಯಿದೆ ಎಲ್ಲ ಕಡೆ. ಡೆವಿಲ್ದು ಚಿತ್ರೀಕರಣ ನಡೀತಾ ಇದೆ, ಅದು ಇದು ಅಂತ. ಸೊ ಈ ಲುಕ್ಕು ದರ್ಶನ್ ಅವ್ರದ್ದು ಹೊಸ ಲುಕ್ ಅಂತಲೇ ಹೇಳ್ಬೋದು. ನಮಗೆ ಕಂಪ್ಲೀಟ್ ಹೊಸ ಲುಕ್ ತೋರಿಸಿರಲ್ಲ ಬಿಡಿ, ಸ್ವಲ್ಪ ಹೊಸ ಲುಕ್ ಅಂತ ನಾವು ಅರ್ಥ ಮಾಡ್ಕೋಬೇಕು. ಈ ರೀತಿ ಅವ್ರು ಯಾವತ್ತೂ ಅವ್ರ ಲುಕ್ನ ಹೊರಗೆ ಬಿಡೋ ಹಂಗೆ ಅವರು ಮಾಡ್ಕೊಳ್ಳಲ್ಲ, ಸ್ವಲ್ಪ ಆದರೂ ಗೌಪ್ಯತೆಯನ್ನು ಕಾಪಾಡ್ಕೊತಾರೆ. Because ಇನ್ನೂ ಅವ್ರ ಬರ್ಡೇಗೆ ತುಂಬ ದಿನ ಇದೆ. ಸೊ ಹಾಗಾಗಿ ಬರ್ಡೇ ದಿನ ಅಂತೂ ಪಕ್ಕಾ ನಿಮಗೆ ಫಸ್ಟ್ ಲುಕ್ ಟೀಸರು, ಆ ಟೀಸರ್ ಅಂತೂ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬೋದು. ನನಗನ್ಸಿದ ಮಟ್ಟಿಗೆ ಚಿತ್ರೀಕರಣ ಈಗಲೇ ಸ್ಟಾರ್ಟ್ ಆಗಿರಲ್ಲ ನನಗೆ ಗೊತ್ತಿರೋಂಗೆ. ಬಹುಶಃ ಅವ್ರ ಬರ್ಡೇಗೋಸ್ಕರ ಅಂತ ಹೇಳಿ ಒಂದು ಫೋಟೋಶೂಟು ಅಥವಾ ಫಸ್ಟ್ ಲುಕ್ ಶೂಟು ಈ ರೀತಿ ಏನೋ ಮಾಡಿರ್ಬೋದು ಅಂತ ಅನಿಸುತ್ತೆ. ಅದನ್ನು ನೀವು ನೋಡ್ತಾ ಇದ್ದೀರಾ. ಈ ಫೋಟೋಲಂತೂ ದರ್ಶನ್ ಅವರು ಸಖತ್ ಅಂದರೆ ಸಖತ್ ಯಂಗಾಗಿ ಕಾಣಿಸ್ತಾ ಇದ್ದಾರೆ, ಯಂಗ್ ಲುಕ್ ಅಂತ ಹೇಳ್ಬೋದು. ನಾನು ಆ್ಯಕ್ಚುಲಿ ರಾಜ ವೀರ ಮದಕರಿದು ಅರ್ಲಿ ಮಾರ್ನಿಂಗ್ 3:30-4 ಗಂಟೆಗೆ ಪೂಜೆ ಇಟ್ಟಿದ್ದರು. ಆವಾಗ ದರ್ಶನ್ ಅವ್ರು ಬಂದಿದ್ದರು. ಆವಾಗಲೇ ಅವ್ರನ್ನ ನಾನು ನೀಟಾಗಿ ನೋಡಿದ್ದು. ಹೇಳಬೇಕು ಅಂದರೆ ಅಲ್ಲಿವರೆಗೂ ಅಷ್ಟೊಂದು ಯಾವತ್ತೂ ಅವ್ರನ್ನ ಅಷ್ಟು ಹತ್ರದಲ್ಲಿ ಅಷ್ಟು ನೀಟಾಗಿ ನೋಡಿರಲಿಲ್ಲ ನಾನು. ಪಕ್ಕ ಪಕ್ಕದಲ್ಲೇ ಓಡಾಡ್ತಾ ಇದ್ದರು, ಮೀನ್ಸ್ ಅಲ್ಲಿಗೆ ಯಾರೂ ಅಲ್ಲೂ ಇರಲಿಲ್ಲ. ಹಾಗಾಗಿ ನೋಡಿದೆ. ಆಗಂತೂ ಅವ್ರು ಎಷ್ಟು ಸಣ್ಣ ಇದ್ದರು ಅಂದರೆ ಆ ಮೂವಿಗೆ ಅಷ್ಟು ಸಣ್ಣ ಇದ್ದರು, ಅಷ್ಟೊಂದು ಯಂಗಾಗಿ ಕಾಣಿಸ್ತಾ ಇದ್ದರು. ಡಿಟ್ಟೋ ಹಂಗೆ ಕಾಣಿಸ್ತಾ ಇದ್ದಾರೆ ಈ ಫೋಟೋಲ್ಲಿ ನೋಡ್ತಾ ಇದ್ದರೆ. ಅಷ್ಟರ ಮಟ್ಟಿಗೆ ಅವರು ಅವರ ದೇಹದಲ್ಲಿ ಬದಲಾವಣೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಇಳಿಸಿದ್ದಾರೆ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ದೇಹನ ದಂಡಿಸಿದ್ದಾರೆ ಇದಕ್ಕೋಸ್ಕರ ಅಂತ ಹೇಳ್ಬೋದು. ಇಲ್ಲಾಂದರೆ ಈ ಥರ ಯಂಗ್ ಲುಕ್ ಎಲ್ಲಿ ತರೋಕ್ಕಾಗುತ್ತೆ ಹೇಳಿ? ನನಗಂತೂ ಹಾಗೆ ಅನಿಸ್ತಾ ಇದೆ, ಅಷ್ಟೊಂದು ಯಂಗಾಗಿ ಕಾಣಿಸ್ತಾ ಇದ್ದಾರೆ. ಬರೀ ನಾನೇ ಹೇಳ್ತಾ ಇದ್ದೀನಿ, ನಿಮಗೆ ನೋಡಿ ಹೇಗೆ ಅನಿಸ್ತಾ ಇದ್ದಾರೆ, ಹೇಗೆ ಕಾಣಿಸ್ತಾ ಇದ್ದಾರೆ, ಹೇಗೆ ಅನಿಸ್ತು ಆನೆಸ್ಟಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಪಕ್ಕಾ ಬರ್ಡೇಗಂತೂ ಫಸ್ಟ್ ಲುಕ್ ಫೋಟೋ ಅಲ್ಲ, ಟೀಸರೇ ಬಿಡ್ತಾರೆ ಅಂತ ಹೇಳ್ಬೋದು. ಗೊತ್ತಿಲ್ಲ ನನಗೆ ಅದೇನೋ ಅಂತ ಸ್ಟ್ರಾಂಗಾಗಿ ಆ ರೀತಿ ಫೀಲ್ ಆಗ್ತಾ ಇದೆ. ಯಾರೂ ಏನೂ ನನಗೆ ಹೇಳಿಲ್ಲ ಆಯಿತಾ. ಇಟ್ಸ್ ನನ್ನ ಒಂದು ಕಲ್ಪನೆಯಲ್ಲಿ, ನನ್ನೊಂದು ಅಸಂಪ್ಷನಲ್ಲಿ ಹೇಳ್ತಾ ಇದ್ದೀನಿ, ಇರುತ್ತೆ ಕೊಡ್ತಾರೆ ಅಂತ. ಗೊತ್ತಿಲ್ಲ, ತುಂಬ ಸ್ಟ್ರಾಂಗಾಗಿ ಹಂಗೆ ಫೀಲ್ ಆಗ್ತಾಯಿದೆ. ಎನಿವೇ, ನಿಮ್ಗೆ ಹೇಗೆ ಅನಿಸ್ತು ನೋಡಿಬಿಟ್ಟು, ಇಷ್ಟ ಆಯಿತಾ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಮಿಸ್ ಮಾಡದೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.